ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಕ್ರೈಂ ದರ ಗಣನೀಯವಾಗಿ ಏರಿಕೆಯಾಗಿದೆ. ಪೊಲೀಸ್ ಅಧಿಕಾರಿಗಳು ಭ್ರಷ್ಟಾಚಾರ ನಡೆಸುತ್ತಿದ್ದಾರೆ ಎಂದು ಜೆಡಿಎಸ್ ಶಾಸಕರು ಹಾಗೂ ಮಾಜಿ ಶಾಸಕರು ಆರೋಪಿಸಿದ್ದಾರೆ. ಶಾಸಕರಾದ H D Revanna, Swaroop Prakash, C N Balakrishna ಹಾಗೂ ಮಾಜಿ ಶಾಸಕರಾದ H K Kumaraswamy, K S Lingesh ರವರು ಜಂಟಿ ಸುದ್ದಿಗೋಷ್ಠಿಯಲ್ಲಿ ಪೊಲೀಸ್ ಇಲಾಖೆಯ ವೈಫಲ್ಯವನ್ನು ತೀವ್ರವಾಗಿ ಖಂಡಿಸಿದ್ದಾರೆ.
ಗಮನಕ್ಕೆ ತಂದು ಈ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಒಂದು ಏಜೆಂಟಾಗಿ ಕೆಲಸ ಮಾಡ್ತಾರೆ ಅಂದ್ರೂ ತಪ್ಪಾಗಲ್ಲ. ಪೊಲೀಸ್ ಇಲಾಖೆ ಮೊದಲನೇದಾಗಿ ಒಂದೊಂದಾಗಿ ಗೊತ್ತಾಯ್ತಾ ಸರ್. ಆಮೇಲೆ ಎರಡನೇದು ಇನ್ನೊಂದು ಕೊಡ್ತೀನಿ ನೆಕ್ಸ್ಟ್. ಅವರೇ ಅವರೇ ಅಧಿಕಾರಿಗಳೇ ಹೇಳೋದು ಕೋಟ್ಯಾಂತರ ರೂಪಾಯಿ ನಷ್ಟ ಐತಿ, ಯಾರು ಯಾವ ರೀತಿ ದಂಧೆ ನಡೀತಾ ಐತಿ ಇಲ್ಲಿ ಹಾಸನ ನಗರದಲ್ಲಿ. ದಂಧೆಕೋರರಿಗೆ ಪೂರ್ಣ ಸಹಕಾರ ಇದೆ ಪೊಲೀಸ್ ಇಲಾಖೆ. ಅದಕ್ಕೆ ಎಸ್ ಪಿ ಆರ್ ಏನೇ ಐತೆ, ಯಾವ್ದಾದ್ರು ಫೋನ್ ಬಂದ ತಕ್ಷಣ ಪೂರ್ತಿ ಯಾವ ರೀತಿ ಇದಾಗುತ್ತೆ, ನಾವೇನಾಗುತ್ತೆ ಯಾವುದೇ ಕೆಲಸ ಮಾಡಿಸ್ಬೇಕಾದ್ರೂ ಎಸ್ ಪಿ ಆರ್ಗಾಗಲಿ ಯಾರಿಗೆ ಆಗಲಿ ನಾವು ಇವತ್ತು ಯಾವ ರೀತಿ ನಡೀತಾ ಇದೆ ಅಂದರೆ ಜಿಲ್ಲೆ ಒಳಗೆ ಕಳೆದ ಒಂದು ಮುಕ್ಕಾಲು ವರ್ಷದಿಂದಲೂ ನಮ್ಮ ಎಸ್ ಪಿ ಆರ್ ನಾನೇನೋ ಓಲಿ ಏನು ಯಾವ ಊರಲ್ಲೋದ್ರು ಬರೀ ಗಲಾಟೆ, ಊರಲ್ಲಿ ಹೊಡೆಸಾಡೋದು ದುಡ್ಡುಗೋಸ್ಕರ, ಆಮೇಲೆ ದಂಧೆ, ಆಮೇಲೆ ಎಷ್ಟು ಮೊಬೈಲ್ ಫೋನ್ಗಳು ಕಳ್ತನ ಆಗ್ತಾ ಇದೆ, ಮನೆ ಒಳಗೆ ವಿಡಿಯೋ ಕ್ಯಾಮ್ರಾ, ವಿಡಿಯೋ ಕ್ಯಾಮ್ರಾನ ಬಹಿರಂಗ ತೋರಿಸಿದ್ರು ಇಲ್ಲ. ಆಮೇಲೆ ಯಾವುದೇ ಪೊಲೀಸಲ್ಲಿ ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಕಂಪ್ಲೇಂಟ್ ತಗೊಳಲ್ಲ, ನಮ್ಮ ಪಕ್ಷದ ಕಂಪ್ಲೇಂಟ್ ಹೋದ್ರೆ ತಗೊಳ್ಳೋದೇ ಇಲ್ಲ. ಆಮೇಲೆ ಯಾವ್ದಾದ್ರು ಒಡವೆ ಇದಾಗಿರ್ತಾವಲ್ಲ ಶಾಕಿಂದ, ಏ ಆಯ್ತು ನೋಡ್ತೀವಿ ಓಡಿ ಅಂತ. ಆಮೇಲೆ ಮೊಬೈಲ್ ಕಳ್ತನ ಸುಮಾರು ಯಾವ ಮೊನ್ನೆ ಒಳಪುರದಲ್ಲೇ ಬಸ್ ಹತ್ತುವಾಗ ನಮ್ಮ ಅರ್ಚಕರು ಅರ್ಧನಳ್ಳಿ ಅರ್ಚಕರೇ ನಮ್ಮ ಊರಿನ ಎಪ್ಪತ್ತೈದು ಸಾವಿರ ರೂಪಾಯಿ ಮೊಬೈಲ್ ಹೋಗಿರೋದು. ಅವ್ರ ಜೊತೆಗೆ ಇನ್ನು ನಾಲ್ಕು ಜನದ್ದು ಐತೆ. ಡೈಲಿ ಮೊಬೈಲು, ಚೈನು, ಆಮೇಲೆ ಮತ್ತೆ ಚೈನ್ ಕಳ್ತನ ಕಂಡುಹಿಡಿದಿದ್ದೀವಿ ಅಂತೇಳಿ ಹೋಗೋದು, ಪಾಪ ಮಾರ್ವಾಡಿಗಳು ಗಲಾಟೆ ಮಾಡಿ ಅವತ್ತು ವಸೂಲಾತಿ ಮಾಡ್ಕೊಂಡು ಒಂದು ಐದಾರು ಜನ ತವ ಇಲ್ಲಿ ತಂದಿದ್ದು ಸ್ವಾಮಿ ಅಂತ ತೋರಿಸುತ್ತೆ ಅಲ್ವಾ ಸರ್? ಈ ಥರ ನಡೀತಾ ಇದೆ ತಂದೆ. ನಾನು ಹೇಳೋದು ಎಸ್ ಪಿ ಅವ್ರಿಗೆ ಹೇಳ್ತೀನಿ, ದಯಮಾಡಿ ನೀವು ಎರಡು ವರ್ಷ ಇರ್ತೀರೋ, ಮೂರು ವರ್ಷ ಇರ್ತೀರೋ, ಎಷ್ಟು ವರ್ಷ ಇರ್ತೀರಿ, ಒಂದಲ್ಲ ಒಂದಿನ ನೀವು ಇದೇ ರೀತಿ ನಡ್ಕೊಂಡ್ರೆ ಅನುಭವದ ಕಾಲ ಬರುತ್ತೆ. ಎಚ್ಚರಿಕೆಯಿಂದ ಯಾವುದೇ ನಿಸ್ಸಂಕೋಚವಾಗಿ ಮಾಡಿ. ನಮ್ಮ ಪಕ್ಷ ಕೆಟ್ಟ, ನಮ್ಮ ಪಕ್ಷ ಏನಾದ್ರು ಯಾವ್ದಾದ್ರು ಕಾನೂನು ಬಾಹಿರ ಮಾಡಿದ್ರೆ ಕ್ರಮ ತಗೊಳ್ಳಿ, ನಾವು ಬೇಡ ಅಂದ್ರೆ.
ಆದರೆ ಒಂದು ಪಕ್ಷದ ಏಜೆಂಟ್ರಾಗಿ ಕೆಲಸ ಮಾಡಕ್ ಹೋಗ್ಬೇಡಿ ನೀವು. ಕಾಲ ಹಿಂಗೆ ಇರೋದಿಲ್ಲ. ಏನು ನೀವು ಕಾಂಗ್ರೆಸ್ ಅಧಿಕಾರ ಇದೆ ಈ ರಾಜ್ಯದಲ್ಲಿ, ಇನ್ನೇನು ಮುಗಿದೋಯ್ತೀವೆಲ್ಲ ಬೇರೆ ಪಾರ್ಟಿಗಳು ಅಂತ ಏನೋ ತಿಳ್ಕೊಂಡಿದ್ರೆ, ನೀವು ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ ನಿಮ್ಮ ಸರ್ಕಾರದ ಸಾರ್ವಜನಿಕರಿಗೆ ಯಾವುದೇ ನೋವಾಗದಂಗೆ ಮಾಡಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ. ಮತ್ತೆ ನೋಡಿ, ಇನ್ನೊಂದು ವಾರ ಕಳೆದ ಮೇಲೆ ಏನೇನು ನಡೀತಿದೆ ಜಿಲ್ಲೆಯಲ್ಲಿ ಎಲ್ಲ ಕಡೆ ನಮ್ಮ ಪಕ್ಷದ ಮುಖಂಡರ ಹತ್ರ ಮಾಹಿತಿ ತಗೊಂಡು ಸರ್ಕಾರಕ್ಕೂ ಬರೆದು ಒಂದು ಶಾಂತಿ ರೀತಿ ಪ್ರತಿಭಟನೆಯನ್ನು ಸಹ ನಾವು ಜಿಲ್ಲಾ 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 ಎಸ್ ಪಿ ಆಫೀಸ್ ಮುಂದೆ ಮಾಡಬೇಕು, ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾಡಬೇಕು. ಅದನ್ನು ನಮ್ಮ ಪಕ್ಷದ ಎಲ್ಲ ನಾಲ್ಕು ಜನ ಶಾಸಕರು, ಜಿಲ್ಲಾ ಅಧ್ಯಕ್ಷರು, ನಮ್ಮ ಸೋತಿರುವಂಥ ಶಾಸಕರನ್ನು ಸೇರಿಸಿ ಒಳಗೊಂಡಂತೆ, ನಮ್ಮ ಮಾಜಿ ಮಂತ್ರಿಗಳಾದಂಥ ಕುಮಾರಸ್ವಾಮಿ ಒಳಗೊಂಡಂತೆ ನಾವು ಒಂದು ಯಾವ ರೀತಿ ಪ್ರತಿಭಟನೆ ಮಾಡಬೇಕು, ಎಲ್ಲೆಲ್ಲಿ ಘಟನೆಗಳು ನಡೆದಿದೆ, ಏನಿಗೇನಾದ್ರು ಒಂದು ಬೆಳಗ್ಗೆ ಇದ್ರೆ ಯಾವುದೋ ಜಮೀನಿದ್ದು ಖಾತೆ ಗೀತೆ ಅವನ್ನೆಲ್ಲ ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಹೋಗ್ತಾ ಇರ್ತಾರೆ. ಹೋಗೋದು ಜಮೀನು ಬಿಡಿಸೋದು ಪೊಲೀಸ್ನರಿಗೆ. ಅವ್ರು ಹೇಳಿ ಕೇಳಿದ್ರೆ ಎಸ್ ಪಿ ಹೇಳಿದ್ರು, ಅಡಿಷನಲ್ ಎಸ್ ಪಿ ಹೇಳಿದ್ರು, ಹೊಡೆದು ತಲೆ ಬುಂಡೆ ಹೊಡೆದವರು ಕೇಸು, ತಲೆ ಬುಂಡೆ ಯಾರು ಹೊಡೆದಿರ್ತಾರೆ ಅವರು ಅವರು ಹೊಡೆಸ್ಕೊಂಡವ್ರ ಕೇಸು, ಹೊಡೆದವ್ರು ಇವರೇ ಕಂಪ್ಲೇಂಟ್ ತಗೊಳ್ಳೋದು. ಈ ಮಟ್ಟಕ್ಕೆ ನಡೀತಾ ಇದೆ. ಎಷ್ಟು ಕಳ್ತನ ನಡೀತಾ ಇದೆ, ಎಷ್ಟು ಕಂಪ್ಲೇಂಟೇ ತಗೊಳ್ಳಲ್ಲ ಕೆಲವು ಕಡೆ ಹೋದ್ರೆ. ನಿಮ್ಗೆ ಉದಾಹರಣೆಗೆ ಹೇಳಿದಾದ್ರೆ ಕೆಲವು ಕಡೆ ಚೈನ್ ಸ್ನ್ಯಾಕಿಂಗ್ ಇದೆಯಲ್ಲ ಅದಿರ್ಬೋದು, ಮನೆ ದರೋಡೆ ಇರ್ಬೋದು. ಆಮೇಲೆ ಹಾಸನ ನಗರ ವ್ಯಾಪ್ತಿನಲ್ಲಿ ಮಟ್ಕ ಮಟ್ಕ ದಂಧೆ ನಡೀತಾ ಇದೆ. ಆಮೇಲೆ ಬೆಳಗ್ಗೆ ಆರು ಗಂಟೆಗೆ ತೆರೆದು ಇಪ್ಪತ್ನಾಲ್ಕು ಗಂಟೆನೂ ಬ್ರ್ಯಾಂಡಿ ಏನೇನು ಬೇಕೋ ಯಾವ ಸಿಗ್ತದೆ ಏನೇನು ಬೇಕೋ ಮಾಡಿ, ಯಾವುದೇ ಅನುಮತಿ ಏನಿಲ್ಲ. ಆಮೇಲೆ ಕಾನೂನು ಬಾಹಿರವಾಗಿ ಇಸ್ಪೀಟು, ಮನೆ ಮನೇಲಿ ಇಸ್ಪೀಟ್ ಆಡಿಸ್ತಾರೆ. ಅದು ಕೆಲವು ಸಂಸಾರಗಳು ಇವತ್ತು ಕೆಲವು ಬೀದಿ ಪಾಲಾಗುವಂಥ ಪರಿಸ್ಥಿತಿ ಬಂದಿದೆ. ಈ ಮಟ್ಟಕ್ಕಿದೆ. ಇದನ್ನ ಕೂಡಲೇ ನಾನು ಎಸ್ ಪಿ ಅವ್ರಿಗೆ ಹೇಳೋದು, ನಾನು ದಯಮಾಡಿ ನೀವೊಂದು ಪಕ್ಷದ ಏಜೆಂಟ್ರಾಗಿ ಕೆಲಸ ಮಾಡಕ್ ಹೋಗ್ಬೇಡಿ. ನೀವು ಏನ ಏನು ಜಾಸ್ತಿ ದಿನ ಏನು ಕಾಂಗ್ರೆಸ್ ಇರುತ್ತೆ ಅಂತ ತಿಳ್ಕೋಬೇಡಿ. ಈಗ ಬೆಂಗಳೂರಲ್ಲಿ ಏನಾಯ್ತು? ಬೆಂಗಳೂರು ಘಟನೆ ಬೆಂಗಳೂರು ಘಟನೆ ಏನಾಯ್ತು ಸರ್? ಪ್ರಾಮಾಣಿಕವಾದಂಥ ಅಧಿಕಾರಿಗಳು ಬಲಿಯಾದ್ರು.
ದಯಾನಂದ್ ಅಂತ ಒಬ್ಬ ಪ್ರಾಮಾಣಿಕ ಅಧಿಕಾರಿ, ಅಂತ ಅಧಿಕಾರಿಗಳು ಬಲಿಯಾದ್ರು. ನೀವು ಅಷ್ಟೇ ಒಂದಲ್ಲ ಒಂದಿನ ಈ ಕೆಲಸ ಮಾಡಕ್ ಹೋದ್ರೆ ಯಾರು ಬೆಂಗಳೂರಲ್ಲಿ ಪ್ರಾಮಾಣಿಕ ಅಧಿಕಾರಿ ಬಲಿಯಾದ್ರು ಅದೇ ರೀತಿ ನೀವು ಬಲಿಯಾಗುವಂತ ದಿನ ಬರುತ್ತೆ. ನೀವು ತಿಳ್ಕೊಂಬಿಡಿ. ನಿಮ್ಗೆ ನೀವೇನೋ ತಿಳ್ಕೊಂಡು ನಮ್ಗೆ ಉಳಿಸ್ತಾರೆ ಅಂತ ತಿಳ್ಕೊಂಡಿದ್ರೆ ಅದು ನಿಮ್ಮ ಕನಸು. ನಾನು ಹೇಳೋದು ಯಾವುದೇ ಇರಲಿ, ಬಂದಾಗ ಯಾರೇ ಇರಲಿ, ಯಾವ ಪಕ್ಷ ಇರಲಿ, ಇದು ಜಿಲ್ಲೆ ಆಡಳಿತ ಶಾಂತ ರೀತಿಯಿಂದ ಜಿಲ್ಲೆ ಹೋಗ್ಬೇಕು. ರಾಜಕಾರಣ ಬಂದ ರಾಜಕಾರಣ ಮಾಡಲಿ, ನಾವು ಓಟ್ ಯಾರ್ಯಾರು ಹಾಕಿ ಅವ್ರು ಬೇಡ ಅನ್ನಲ್ಲ. ಆದರೆ ಊರು ನೆಮ್ಮದಿ ಇಡಿ, ಶಾಂತಿ ಭಂಗ ತರಬೇಡಿ, ಜೂಜ್ಕೋರ್ ಹಿಡೀರಿ, ಇಸ್ಪೀಟ್ ಆಟ ಹಿಡಿದು ಹೆಣ್ಮಕ್ಳು ತಾಲಿ ಎಲ್ಲ ಹೋಗ್ತಾವೆ, ಕಿತ್ಕೊಂಡು ಹೋಗ್ತಾವೆ. ಆ ಪರಿಸ್ಥಿತಿ ಐತಿ ಇವತ್ತು. ಅದರಿಂದ ಕಳ್ತನಗಳು, ದರೋಡೆ ಅತಿ ಹೆಚ್ಚಾಗ್ತಾ ಇದೆ. ಇದಕ್ಕೆ ಒಂದು ಪ್ರೊಟೆಸ್ಟ್ ಮಾಡಲೇಬೇಕಾಗುತ್ತೆ ನಾವು. ಅದನ್ನ ನಮ್ಮ ಬಾಲಣ್ಣವರು, ಮಂಜಣ್ಣವ್ರ ತುಳು ಮಾತಾಡ್ತೀನಿ, ಅವ್ರು ನಾಳೆ ಬರ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ನಾವು ಕೂತು ನಮ್ಮ ಜಿಲ್ಲೆಯ ಜನರ ಮತ್ತು ಶಾಂತಿ ಭಂಗಕ್ಕೆ ಧಕ್ಕೆ ಆದಾಗ ನಾವು ಅದನ್ನ ಶಾಂತಿ ರೀತಿ ಪ್ರತಿಭಟನೆ ಮಾಡಿ ಸರ್ಕಾರದ ಗಮನಕ್ಕೆ ನಾವು ತರಬೇಕಾಗುತ್ತೆ. ಏನೋ ಮುಗ್ದೋಯ್ತು ಜೆ ಡಿ ಎಸ್ ಅನ್ನೋ ಭಾವನೆ ಇದ್ರೆ ಅಧಿಕಾರಿಗಳಿಗೆ ಅದನ್ನು ಬಿಡಬೇಕಾಗುತ್ತೆ ಅಂತ ನಾನು ಒತ್ತಾಯ ಮಾಡಿ ಈ ಸರ್ಕಾರ, ನಾನು ಗೃಹ ಮಂತ್ರಿಗಳನ್ನು ಅಷ್ಟೇ ಸಂಪೂರ್ಣವಾಗಿ ಜಿಲ್ಲೆಯಲ್ಲಿ ಕಳೆದ ಎರಡು ವರ್ಷದಲ್ಲಿ ಏನು ನಡೆದಿದೆ ಅದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ನಡೆಸಬೇಕು. ಮತ್ತೆ ಏನು ಚೈನ್ ಸಾಯಿ ಇದೈತಲ್ಲ, ಚೈನು, ಇದು ಇಸ್ಪೀಟು ದಂಧೆ, ಅದನ್ನು ಬಿಗಿ ಮಾಡಿ ಅಂತ ಒತ್ತಾಯ ಮಾಡಿ ಸರ್ಕಾರ.
ಸರ್, ಏನು ಜಿಲ್ಲೆಯಲ್ಲಿ ಕ್ರೈಮ್ ರೇಟ್ ಜಾಸ್ತಿ ಆಗಿದೆ.
ನೀವೇ ನೋಡ್ತಾ ಇದ್ದಿರಲ್ಲ ಸರ್.
Audio Jungle.